ಹನೂರು ವಿಧಾನಸಭಾ ಕ್ಷೇತ್ರದ ಸತ್ತೇಗಾಲ ಗ್ರಾಮ ಪಂಚಾಯಿತಿಯ ಈ ಹಿಂದಿನ ಅವಧಿಯಲ್ಲಿ ಅವ್ಯವಹಾರ ನಡೆದಿದ್ದು, ಆ ಬಗ್ಗೆ ತನಿಖೆ ನಡೆಸಬೇಕೆಂದು ಹಾಲಿ ಅಧ್ಯಕ್ಷ ಕೆಂಪರಾಜು ಹಾಗೂ ಇತರ ಸದಸ್ಯರು ಒಟ್ಟುಗೂಡಿ ಜಿಲ್ಲಾ ಪಂಚಾಯತ್ ಸಿಇಒ ಮತ್ತು ತಾಲೂಕು ಪಂಚಾಯತ್ ಇಒ ಅವರಿಗೆ ತಮ್ಮ ಮನವಿ ಪತ್ರವನ್ನು ಸಲ್ಲಿಸಿದ್ದಾರೆ. 2021-22ನೇ ಸಾಲಿನ ಅಧ್ಯಕ್ಷೆಯಾಗಿದ್ದ ಶಾಂತಕುಮಾರಿ ಅವರ ಅವಧಿಯಲ್ಲಿ ವಿವಿಧ ಕಾಮಗಾರಿಗಳಲ್ಲಿ ಅವ್ಯವಹಾರ ನಡೆದಿದೆ. ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಅಂತ ಅಧ್ಯಕ್ಷ ಕೆಂಪರಾಜು ಮನವಿ ಮಾಡಿದ್ದಾರೆ. ತೆರಿಗೆ ವಸೂಲಾತಿ ಹಣದಲ್ಲಿ ರಸ್ತೆಗೆ ಗ್ರಾವಲ್ ಹಾಕುವ ನೆಪವೊಡ್ಡಿ ಕಾಮಗಾರಿಯನ್ನೇ ನಿರ್ವಹಿಸದೆ ಹಣ ಡ್ರಾ ಮಾಡಿಕೊಳ್ಳಲಾಗಿದೆ ಅಂತ ಅವರು ತಮ್ಮ ಮನವಿ ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ.
ಸ್ವಚ್ಛತೆ ಕಾಮಗಾರಿ, ಸ್ವಚ್ಛತೆ ಕಾಮಗಾರಿ ಅಂದ್ಬಿಟ್ಟು ಇಲ್ಲಾಂದ್ರೆ 70 ಚೆಕ್ ಇದು ಮಾಡೋರು ನೋಡಿ ಸರ್.
ಅವರ ರಿಲೇಷನ್ಗಳ ಹೆಸರಲ್ಲಿ ಹಾಕೊಂಡ್ರು.
ಇಲ್ಲೇ ಇಟ್ಕೊಟ್ಟಿದ್ದೀನಿ ಸರ್. ಪ್ರತಿಯೊಂದು ಇದೆ ಸರ್. ಒಬ್ಬೊಬ್ಬರ ಹೆಸರಲ್ಲಿ ಎರಡೆರಡು ಚೆಕ್ ಸರ್. ಎಲ್ಲ ಸ್ವಚ್ಛತೆ ಕಾಮಗಾರಿ. ಇಲ್ಲಾಂದ್ರೆ 70 ಚೆಕ್ ಕಂಟಿನ್ಯೂ ಹಾಕೋರು, ಎಲ್ಲ ಅವ್ರ ಸಂಬಂಧಿಕರ ಹೆಸರುಗಳಿಗೆ ಹಾಕೋರು. ಎಲ್ಲ ಸ್ವಚ್ಛತೆ ಕಾಮಗಾರಿ ಅಂತ ಬಂದಾಗ ಏನು ನಮ್ಮಲ್ಲಿ ಟ್ಯಾಕ್ಸ್ ಕಲೆಕ್ಟ್ ಆಗುತ್ತೋ ಆ ದುಡ್ಡೆಲ್ಲ ಭಾಳ ದುರುಪಯೋಗ ಪಡಿಸ್ಕೊಂಡವ್ರು ಸರ್ ಅವರು.
ಅದು NMR ಹಾಕಿರೋದು ಸರ್.
NMR ಹಾಕಿರೋ ಸರ್.
ಅದು ML ಬರ್ಸಿಲ್ಲ.
ನಮ್ಮೆಲ್ಲ ಬರೀ ಹಾಂ,
ಇದು NMR. ಹೌದು.
ಎಲ್ಲ NMR ಹಾಕಿದ್ದ.
NMR ಹಾಕಿರೋ ಎಲ್ಲ ಚೆಕ್, NMR check ಹಾಕಿರೋ ಸರ್.
NMR ಹಾಕಿರೋದು.
ಇದಲ್ಲದೆ ಸತ್ತೇಗಾಲ ಹ್ಯಾಂಡ್ಪೋಸ್ಟ್ನಲ್ಲಿ ಸಮುದಾಯ ಶೌಚಾಲಯ ನಿರ್ಮಾಣಕ್ಕೆ ಮೀಸಲಿಟ್ಟಿದ್ದ ಅನುದಾನಕ್ಕಿಂತ ಹೆಚ್ಚುವರಿ ಹಣವನ್ನು ಡ್ರಾ ಮಾಡಿದ್ದಾರೆ ಅಂತ ಅವರು ಆರೋಪಿಸಿದ್ದಾರೆ.
ನಾವು ಸತ್ತಿಗ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ನಾವು ಹಾಲಿ ಅಧ್ಯಕ್ಷರು. ಹಿಂದೆ 21 21 ಇಸ್ವಿಯಿಂದ 23 ತನಕ ಏನು ಅವ್ಯವಹಾರ ನಡೆದಿದೆ, ಹಿಂದೆ ಮಾಜಿ ಅಧ್ಯಕ್ಷರು ಆದ ಶಾಂತಕುಮಾರಿ ಅವರ ಅವಧಿಲಿ ಅವ್ಯವಹಾರ ಆಗಿದ್ದಿಲ್ಲ. ಅದ್ರ ಬಗ್ಗೆ ನಾವು EO ಹತ್ರ ಒಂದು ಮನವಿ ಕೊಟ್ಟಿದ್ದೀವಿ ಮತ್ತು ಸಿ ಹತ್ರ ಮನವಿ ಕೂಡ ಕೊಯ್ತಾ ಇದ್ದೀವಿ. ಹಾಗಾಗಿ ಹಿಂದೆ ನಡೆದಿರೋಂಥ ಈ ಮಾಜಿ ಅಧ್ಯಕ್ಷರ ಯಜಮಾನರಾದ ಪ್ರಭುಸ್ವಾಮಿಯವರು ಮತ್ತು ಒಬ್ಬ ಸದಸ್ಯರು ಜ್ಯೋತಿ ಅಂತ ಅವರ ಯಜಮಾನ ಶಾಂತರಾಜು ಅವರು ಗುತ್ತಿಗೆದಾರರು, ಇವರಿಬ್ಬರು ಭಾಳ ಹಸ್ತಕ್ಷೇಪ ಮಾಡ್ತಾರೆ ಪ್ರತಿಯೊಂದಕ್ಕೂ. ಸದಸ್ಯರ ಯಜಮಾನರುಗಳು ಇವರು. ಕೆಲಸ ನಡೆದಿರೋಂಥ ಕಾಮಗಾರಿಗಳಿಗೆ ಮತ್ತು ಮುಂದುವರೆದ ಕಾಮಗಾರಿಗಳಿಗೆ ಅಂತ ಬಿಲ್ ಇಂಜಿನಿಯರ್ಗಳ ಹತ್ರ ಬಲವಂತಾಗಿ ಬಿಲ್ ಬರಿಸ್ಕೊಬತ್ತವ್ರೆ. ಬರಿಸ್ಕೊಬಂದು ಪೇಮೆಂಟ್ ಮಾಡ್ತಾವ್ರೆ. ಪೇಮೆಂಟ್ ಮಾಡಲಿಲ್ಲ ಅಂದಕ್ಕೋಸ್ಕರ ನಮ್ಮನ್ನು ಏನೇನೋ ಎತ್ತು ಅವ್ಯವಹಾರ ಆಗಿದೆ ಅಂದ್ಬಿಟ್ಟು ನಮ್ಮ ಬಗ್ಗೆ EO ಹತ್ರ CO ಹತ್ರಕ್ಕೆ ಇದು ಮನವಿ ಕೊಟ್ಟವ್ರು ಅವರು. ಹಾಗಾಗಿ ನಮ್ಮಲ್ಲಿ ನಮ್ಮದು ತನಿಖೆ ಮಾಡಿ, ಹಿಂದೆ ನಡೆದಂಥ ಅವರನ್ನು ತನಿಖೆ ಮಾಡಿ, ಹಿಂದೆ ಸುಮಾರು ವರ್ಗ 1 ವರ್ಗ 2ರಲ್ಲಿ ತುಂಬ ಅವ್ಯವಹಾರ ಆಗಿದೆ. ಏನಾದರೆ ತುಂಬ ಚರಂಡಿ ಹೂಳೆತ್ತೋದು, ಸ್ವಚ್ಛತೆ ಕಾಮಗಾರಿ ಅಂದ್ಬಿಟ್ಟು ಇಲ್ಲಾಂದ್ರೆ 65ರಿಂದ 70 ಚೆಕ್ಕು ಬರೀ ಅವರ ರಿಲೇಟ್ ಸಂಬಂಧಿಕರಿಗೆ ಹಾಕವ್ರೆ ಅವರು. ಎಲ್ಲ ಬರೀ ಗ್ರಾವಲ್ ಅದು ಇದು ಅಂತ ತುಂಬ ಅದಲ್ಲಿ ವರ್ಗ 1 ವರ್ಗ 2 ಅವ್ಯವಹಾರ ಆಗಿದೆ. ಮತ್ತು 15 ಫೈನಾನ್ಸ್ಲು ಸುಮಾರು ಕಾಮಗಾರಿಗಳನ್ನೆಲ್ಲ ವ್ಯವಹಾರ ಮಾಡವ್ರೆ. ಹಾಗಾಗಿ ಆಗಿದ್ದು ನಾವು ಇವ್ರಿಗೆ ಇ ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಸಿ ಅವ್ರಿಗೂ ಮನವಿ ಕೊಡೋಕೆ ಒಯ್ತಾ ಇದ್ದೀವಿ. ಎಲ್ಲ ಈ ಸದಸ್ಯರುಗಳು ನಾವು ಒಂದು 14 ಜನ ಸದಸ್ಯರುಗಳ ಜೊತೆ.
ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿರ್ತಕ್ಕಂಥ ಇದ್ರ ಮಾಹಿತಿಲಿ ನಾವು ಈಗಾಗಲೇ ಮುಂದೆ 2020, 21, 22ರ ಅವಧಿಯಲ್ಲೇ ನಾವು ಅಧ್ಯಕ್ಷರು ಏನು ಅವ್ಯವಹಾರ ಇದು ಮಾಡಿದ್ದಾರೆ ಅಂತ ಅಂದ್ಬಿಟ್ಟು DS, CEO, DSPದು ಲೋಕಾಯುಕ್ತರು ಮತ್ತು ಈಗ ಮಹೇಶ್ ಅವರು ಏನು AC ಆಗವ್ರೆ, ಅವರು ಇಲ್ಲಿ ಕೊಳ್ಳೇಗಾಲ EO ಆಗಿದ್ದರು. ಆವಾಗಲೇ ನಾವು ನಮ್ಮ ಪಂಚಾಯತಿಲಿ ಏನು ಅವ್ಯವಹಾರ ಆಗಿದೆ ಇದನ್ನು ತನಿಖೆ ಮಾಡಿ ಅಂತಂದ್ಬಿಟ್ಟು ನಾವು ಒಂದು ಏಳೆಂಟು ಬಾರಿ ಅವ್ರಿಗೆ ಮನವಿಯನ್ನು ಇದು ಮಾಡಿದ್ದು. ಈಗ ನಮ್ಮ ಒಂದು ಕೈಮಗ್ಗ ನಮ್ಮ ಪಂಚಾಯತಿ ಹಳ ಕಟ್ಟಡ ಇರೋದ್ರಿಂದ ನಾವು ಅದನ್ನ ಪಂಚಾಯತಿನ ಬೇರೆ ಕಡೆ ಒಂದು ಶಿಫ್ಟ್ ಮಾಡಿದ್ವು. ಕೈಮಗ್ಗ, ಕರ್ನಾಟಕ ಕೈಮಗ್ಗ ಅಂತ ಇತ್ತು, ಅಲ್ಲಿಗೆ ನಾವು ಅದನ್ನು ಆಫೀಸ್ನಲ್ಲಿಗೆ ಹಸ್ತಾಂತರ ಮಾಡಿದ್ವು. ಇವ್ರು ಏನು ಮಾಡಿದ್ರು, ಅಲ್ಲಿ ಯಾವುದೇ ಒಂದು ಕ್ರಿಯೋಜನೆ ಮಾಡದೆ ಅಲ್ಲಿ ಆಗಸ್ಟು 30, 22ರಲ್ಲಿ 4,944 ರೂಪಾಯಿನ ಡ್ರಾ ಮಾಡವ್ರೆ. ಆಗಸ್ಟ್ 30ರಲ್ಲಿ 9,844 ರೂಪಾಯಿ ಡ್ರಾ ಮಾಡವ್ರೆ. ಮತ್ತು ಆಗಸ್ಟ್ 30ರಂದು ಪೇಂಟ್ಗೆ 37,620 ರೂಪಾಯಿ ಡ್ರಾ ಮಾಡವ್ರೆ. ಮತ್ತು ಸೆಪ್ಟೆಂಬರ್ 14ರಂದು 43,312 ರೂಪಾಯಿನ ಅಲ್ಲಿ ವರ್ಗ ಒಂದರಲ್ಲಿ ಡ್ರಾ ಮಾಡಿರ್ತಾರೆ. ಮುಂದುವರೆದು 27/2023ರಂದು 99,000 ರೂಪಾಯಿನ ಸುತ್ತುಗೋಡೆ ಮತ್ತು ಧ್ವಜಾರೋಹಣ ಇದಕ್ಕೆ ಕಟ್ಟೆಗೆ ಹಣನ ಡ್ರಾ ಮಾಡಿರ್ತಾರೆ. ಮತ್ತು ಕೈಮಗ್ಗ ಇದಕ್ಕೆ ಟೈಲ್ಸ್ ಕಾಮಗಾರಿ ಅಂದ್ಬಿಟ್ಟು 1 ಲಕ್ಷ ಡ್ರಾ ಮಾಡವ್ರೆ. ಮತ್ತು ಸತ್ಯ ಅದೇ ಕೈಮಗ್ಗ ಇದಕ್ಕೆ ಚಾವಣಿ ಮತ್ತು ಕಿಟಕಿ ದುರಸ್ತಿಗಾಗಿ 7,25,000 ರೂಪಾಯಿನ ಹಣನ ಮಂಜೂರು ಮಾಡ್ಕೊಂಡು ಮತ್ತೆ ಅವರು ಕಿರಿಯ ಅಭಿಯಂತರರು ಮತ್ತು ಇದು ಸಹಾಯಕ ಕಾರ್ಯಪಾಲಕ ಅಭಿಯಂತರ ಹತ್ರ ಹೋಗ್ಬಿಟ್ಟು ನಾವು ಹೆಚ್ಚುವರಿ ಕೆಲಸ ಮಾಡಿದ್ದೀವಿ ಅಂದ್ಬಿಟ್ಟು MBನ MB ಬರೆಸ್ಕೊಂಡು ಬಂದವ್ರೆ. ದಯವಿಟ್ಟು ಯಾವುದೇ ಒಂದು ಕ್ರಿಯೋಜನೆಯನ್ನು ಮಾಡದೆ ಏನೂ ಮಾಡದೆ ಬಲವಂತವಾಗಿ ಇವ್ರನ್ನ ಅಧ್ಯಕ್ಷರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಯಾರು? ಜ್ಯೋತಿ ವೈಫ್ ಆಫ್ ಜಿ ಶಾಂತರಾಜ್ ಅವರ ಯಜಮಾನರು ಮತ್ತು ಹಳೇ ಅಧ್ಯಕ್ಷರಾದ ಶಾಂತಕುಮಾರಿ ಯಜಮಾನರಾದಂಥ ಪ್ರಭುಸ್ವಾಮಿ ಅವರು. ಅದಕ್ಕೆ ಸಂಬಂಧಪಟ್ಟ ತಾವು CC ಕ್ಯಾಮ್ರಾದ ದಯವಿಟ್ಟು ಇದನ್ನು ಸೂಕ್ತವಾಗಿ ಅದನ್ನ ಪರಿಶೀಲಿಸ್ಬೋದು.